ಸಂಪುಟ ವಿಸ್ತರಣೆ ಹಿನ್ನೆಲೆ ಎಚ್ಡಿಕೆ ಮಾಸ್ಟರ್ ಪ್ಲಾನ್ಗೆ ದೇವೇಗೌಡರು ಬೆರಗಾಗಿ ಹೋದ್ರ. ಡಿಸೆಂಬರ್ ಇಪ್ಪತ್ತೆರಡಕ್ಕೆ Karnataka ಸಚಿವ ಸಂಪುಟ ವಿಸ್ತರಣೆಗೆ ದಿನಾಂಕ ಫಿಕ್ಸ್ ಆಗಿದೆ. ಕುಮಾರಸ್ವಾಮಿ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ರೀತಿ ಮುಹೂರ್ತ ಫಿಕ್ಸ್ ಆಗಿರೋದು ಹೊಸದೇನಲ್ಲ. ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಈ ಬಾರಿ ಶುಭ ಸುದ್ದಿ ಹೊರಬೀಳಲಿದೆ ಅನ್ನೋ ಮಾಹಿತಿ ಇದೆ. ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸದಾ ಒಂದಲ್ಲ ಒಂದು ವಿಚಾರವನ್ನ ಇಟ್ಕೊಂಡು ಮುನಿಸ್ಕೊಂಡು ಬರ್ತಾನೆ ಇರುವ ಪೌರಾಡಳಿತ ಸಚಿವ ರಮೇಶ್ ಜಾರಕಿಹೊಳಿ ಅವ್ರನ್ನ ಸಂಪುಟದಿಂದ ಕೈ ಬಿಡಲಾಗತ್ತೆ ಅನ್ನೋ ಸುದ್ದಿ ಹರಿದಾಡ್ತಾ ಇರೋ ಈ ಹೊತ್ತಿನಲ್ಲಿ ಸರ್ಕಾರದ ಭವಿಷ್ಯ ಏನಾಗುತ್ತೋ ಅನ್ನೋ ಭಯ ಎಲ್ಲರಲ್ಲೂ ಕಾಡ್ತಿದೆ. ರಮೇಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆದ್ರೆ ತಪ್ಪೇನು ಎನ್ನುವ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಸರ್ಕಾರದ ಬುಡವನ್ನ ಅಲ್ಲಾಡಿಸುತ್ತಾ ಅನ್ನೋದು ಇಲ್ಲಿ ಕುತೂಹಲದ ಅಂಶ. ಈ ನಡುವೆ ಪ್ಲಾನ್ ಎ ವರ್ಕ್ ಆಗದೆ ಇದ್ರೆ ಪ್ಲಾನ್ ಬಿ ರಣತಂತ್ರವನ್ನ ಮುಖ್ಯಮಂತ್ರಿಗಳು ರೆಡಿ ಮಾಡಿಟ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಇದೆ. ಕೆಲವು ಹಾಲಿ ಸಚಿವರಿಗೆ ಕೋಕ್ ಕೊಟ್ಟು ಮತ್ತೊಬ್ಬರಿಗೆ ಚಾನ್ಸ್ ಕೊಡುವ ಸಾಧ್ಯತೆ ಇರೋದ್ರಿಂದ ಸಂಪುಟದಿಂದ ಕೈಬಿಟ್ಟವರು ಅಸಮಾಧಾನಗೊಳ್ಳೋದು ಸಹಜ. ಆದ್ರೆ ಇದನ್ನ ಸಮ್ಮಿಶ್ರ ಸರ್ಕಾರದ ಹಿರಿಯ ಮುಖಂಡರು ದೇವೇಗೌಡರು ಹಾಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ನಿಭಾಯಿಸುತ್ತೆ ಅನ್ನೋದು ಇಲ್ಲಿನ ಪ್ರಶ್ನೆ. ಕೆಲವೊಂದು ಮೂಲಗಳ ಪ್ರಕಾರ ಸದ್ಯದ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂದ್ರೆ ಸಚಿವ ಸಂಪುಟ ವಿಸ್ತರಣೆಯ ನಂತರ ಅಸಮಾಧಾನದ ಹೊಗೆ ಹೆಚ್ಚಾಗಬಹುದು. ಇದರ ಮುನ್ಸೂಚನೆಯನ್ನ ಅರ್ತಿರೋ ಕುಮಾರಸ್ವಾಮಿ JDS ವರಿಷ್ಠ ಎಚ್ ಡಿ ದೇವೇಗೌಡರು ಹೊರಡಿಸಿದ್ದ ಫರ್ಮಾನ್ ಅನ್ನ ಸದ್ಯಕ್ಕೆ ಪಕ್ಕಕ್ಕಿಟ್ಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿರುವಂತೆ ಸಚಿವ ಸ್ಥಾನದ ಆಕಾಂಕ್ಷಿಗಳ ಸಮಸ್ಯೆ JDS ಪಕ್ಷಕ್ಕಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಡಕ್ ಮೂಡೋದು ಒಂದೇ, JDS ನಲ್ಲಿ ಒಡಕ್ ಮೂಡೋದು ಒಂದೇ. ಯಾಕಂದ್ರೆ ಯಾವ ಪಕ್ಷದಲ್ಲಿ ಸಮಸ್ಯೆ ಆದ್ರೂ ಅದು ಮುಳುವಾಗೋದು ಸಮ್ಮಿಶ್ರ ಸರ್ಕಾರದ ಭವಿಷ್ಯಕ್ಕೆ. ಆದ್ರಿಂದ ಎರಡೂ ಪಕ್ಷದ ಮುಖಂಡರು ಸರಿಯಾದ ರಾಜಕೀಯ ದಾಳವನ್ನ ಉರುಳಿಸಬೇಕು. JDS ಪಕ್ಷದಲ್ಲಿರುವ ಎರಡು ಸ್ಥಾನಕ್ಕೆ JDS ವರಿಷ್ಠ ದೇವೇಗೌಡರು ಇಬ್ಬರ ಹೆಸರನ್ನ ಮುಖ್ಯಮಂತ್ರಿ ಕುಮಾರಸ್ವಾಮಿಗೆ ಸೂಚಿಸಿದ್ದಾರೆ. ಆ ಆಯ್ಕೆಯ ಬಗ್ಗೆ ಕುಮಾರಸ್ವಾಮಿ ತಕರಾರಿಲ್ಲದೆ ಇದ್ರೂ ಕಾದ್ ನೋಡುವ ತಂತ್ರಕ್ಕೆ ಸಿಎಂ ಮುಂದಾಗಿದ್ದಾರೆ. ಸಂಪುಟ ವಿಸ್ತರಣೆಯ ನಂತರ ಸರ್ಕಾರಕ್ಕೆ ತೊಂದರೆ ಆದ್ರೆ ಈ ಆಯ್ಕೆಯನ್ನ ಪ್ರಯೋಗಿಸೋಕೆ ಸಿಎಂ ನಿರ್ಧರಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಸಾರ್ವತ್ರಿಕ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಯಾವುದೇ ರಿಸ್ಕ್ ಅನ್ನ ತೆಗೆದುಕೊಳ್ಳೋಕೆ ಮುಂದಾಗದ ದೇವೇಗೌಡರು ಖಾಲಿ ಎರಡು ಸ್ಥಾನವನ್ನ ಭರ್ತಿ ಮಾಡೋಕೆ ಕುಮಾರಸ್ವಾಮಿಗೆ ಸೂಚಿಸಿದ್ದಾರೆ. ಸಕಲೇಶ್ಪುರದ ಶಾಸಕ ಎಚ್ ಕೆ ಕುಮಾರಸ್ವಾಮಿ ಹಾಗೆ ಮಂಗಳೂರಿನ ಶ್ರೀಮಂತ ಉದ್ಯಮಿ ಶಾಸಕ ಬಿಎಂ ಫಾರೂಕ್ ಅವರ ಹೆಸರನ್ನ ಸೂಚಿಸಲಾಗಿದೆ. ಇದಕ್ಕೆ ಎಚ್ಡಿಕೆ ಒಪ್ಪಿಗೆ ಕೂಡ ಇದೆ ಅನ್ನೋ ಮಾಹಿತಿ ಇದೆ. ಆದ್ರೆ ರಮೇಶ್ ಜಾರಕಿಹೊಳಿ ಮತ್ತೆ ಹಾಲಿ ಸಚಿವರನ್ನ ಕೈಬಿಟ್ಟ ನಂತರ ಸರ್ಕಾರದ ಅಳಿವು ಉಳಿವಿಗೇನಾದ್ರೂ ತೊಂದರೆ ಬಂದದ್ದೇ ಆದಲ್ಲಿ ಬಿಜೆಪಿಯ ಇಬ್ಬರು ಶಾಸಕರನ್ನ ಸೆಳೆಯೋಕೆ ಕುಮಾರಸ್ವಾಮಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಬಿಜೆಪಿಯಿಂದ ಬರುವ ಇಬ್ಬರಿಗೆ ನೇರವಾಗಿ ಸಚಿವ ಸ್ಥಾನದ ಆಫರ್ ಕೊಡೋ ತಂತ್ರವನ್ನ ಹೆಣೆದಿದ್ದಾರೆ. ಇದನ್ನ ಗೌಡ್ರಿಗೂ ತಿಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಬಿಜೆಪಿಯ ಯಾವ ಶಾಸಕರಿಗೆ ಗಾಳ ಹಾಕಲಾಗಿದೆ ಅನ್ನೋ ಮಾಹಿತಿ ಸದ್ಯಕ್ಕಂತೂ ಇಲ್ಲ. ಒಂದ್ ವೇಳೆ ಸಚಿವ ಸಂಪುಟ ವಿಸ್ತರಣೆಯ ನಂತರ ಎಲ್ಲವೂ ನಿರಾತಂಕವಾದ್ರೆ ಮಾತ್ರ ಎಚ್ ಕೆ ಕುಮಾರಸ್ವಾಮಿ ಹಾಗೆ ಫಾರೂಕ್ ಅವರಿಗೆ ಸಚಿವ ಸ್ಥಾನವನ್ನ ಕೊಡೋಕೆ ಕುಮಾರಸ್ವಾಮಿ ಡಿಸೈಡ್ ಮಾಡ್ತಾರೆ.